ಇದೇನೈತಿ ರೀಸೆಂಟ್ ಮಾಡ್ಯಾರ ರೀ ತೆಳಗಿಂದ.
ಓಕೆ, ಹಾಂ ಹಾಂ,
ಅದು ಇದು ಕಂಟಿನ್ಯೂ ಪೋಲ್ ಕಂಟಿನ್ಯೂ ಐತ್ರಿ ಅದು. ತೆಳಗೆ ಮೊದ್ಲಿನ ಪೂರ್ವಿಂದ ಐತ್ರಿ ಅದು, ಒಂದೇ ಐತಿ.
ಓಕೆ, ಒಂದೇ ಒಂದೇ, ಹಾಂ ಹಾಂ ಹಾಂ, ಒಂದೇ ಪೋಲ್ ಕೊಟ್ಟಿದ್ದಾರೆ.
ಹಾಂ ರೀ.
ಎಲ್ಲಿ ಸರ್ ನಮ್ಮನ್ನ ಸುರಂಗ ಮಾರ್ಗದೊಳಗಡೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಸರ್? ಇಲ್ಲೊಂದು ಗೇಟ್ ಬೇರೆ ಇಟ್ಟಿದ್ದೀರಾ. Wow, fish pond.
ಇದು ಕಲ್ಲು ಐತ್ರಿ ಎಲ್ಲ.
ಹಾಂ, ಅಂದರೆ ವಾಡೆ ಒಳಗಡೆನೆ ನಿಮ್ಮದು ಬಾವಿ.
ಬಾವಿ ರೀ.
ಹಾಂ, ಈ ಶೈಲಿಗೂ ಬಾವಿ ಅಂತಲೇ ಹೇಳ್ತೀರಿ ಅಲ್ವಾ?
ಹಾಂ ರೀ, ಹಾಂ ರೀ.
ಓಕೆ.
ನಾವು ಉತ್ತರ ಕನ್ನಡದ ಬಾವಿನ ಅಂತೀವಿ ರೀ.
ಹ್ಞೂ, ಎಲ್ಲ ಜೈನ ಮುನಿಗಳದ್ದು ಇಟ್ಟಿದ್ದೀರಾ. ವಾ, ನಿತ್ಯ ಪೂಜೆ ಎಲ್ಲ ಆಗುತ್ತೆ.
ಆಗ್ತೈತೆ. ತೀರ್ಥ ಅವ್ರು ಅಲ್ಲಿ ತೆಳಗೆ ಕೂತಿದ್ರಲ್ರಿ ಆಚಾರ್ಯ, ಅವ್ರು ಬರ್ತಾರೆ, ತೀರ್ಥದಿಂದ ಬರ್ತಾರೆ ರೀ. ಎಲ್ಲ ನಮ್ಮ ಸಮಾಜದವ್ರು ಅವ್ರು.
ಓಕೆ, ಅಂದರೆ ಇಲ್ಲಿ ಜೈನ ಸಮುದಾಯನೂ ಇದೆ ಕಮ್ಯುನಿಟಿ.
ಕಡಿಮೆ ಐತ್ರಿ ಜನಸಂಖ್ಯೆ ಕಡಿಮೆ ಐತ್ರಿ.
ಓಕೆ, ಇದರಲ್ಲೂ ಕೂಡ ಚಿತ್ರೀಕರಣ ಆಗಿತ್ತಲ್ಲ ಸರ್ ಈ ವಾಡೆಯಲ್ಲೂ?
ಹಾಂ, ಆಗಿತ್ತು 96ದಾಗ ಆಗಿತ್ತು ರೀ ಅದು.
ಹಾಂ,
96 97ದಾಗ ಒಂದೇ ಆದ್ರಿ.
ಒಂದೇನಾ ಸರ್ ಆಗಿದ್ದು?
ಅದ್ರ ನಂತರ ನಾವು ಕೊಟ್ಟಿಲ್ಲ ರೀ ಯಾರಿಗೂ.
ಏನು ಸರ್ ಆಕಳು ಇಲ್ಲಿ ಶಿಫ್ಟ್ ಮಾಡಿದ್ರಾ?
ಹಾಂ ರೀ, ಇವು ನಮ್ಮ ಅಣ್ಣನೂ ರೀ ಇವು.
ಓಕೆ, ಹಾಂ ಹಾಂ ಹಾಂ, ಆಕಳು ಎಮ್ಮೆ ಎಲ್ಲ ಇದೆ. ಮುಂಚೆ ಎಷ್ಟಿತ್ತು ಆಕಳು?
ನಾವು 100 ಆಕಳಂತೂ ಇದ್ದು ಅತ್ರಿ ಇವರು.
ಓಕೆ, ಹಾಂ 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 ಹಾಂ, ಓಕೆ, ನಾವು ಅಷ್ಟೇ ಅಂದ್ಕೊಂಡಿದ್ವಲ್ಲ.
ಇದು ದೇಸಿ ರೀ, ಎಮ್ಮೆ ಅಷ್ಟು ಇದ್ದು ರೀ.
ಓ, ರಾಟೆ ಎಲ್ಲ ಇದೆ ಹಾಗಾದ್ರೆ ಇಲ್ಲಿ ಸೇದ್ಬೋದಿತ್ತು ಮುಂಚೆ.
ಹೌದು ರೀ, ಅಲ್ಲೇ ಇಲ್ಲೇ ನೀರು ಸೇರ್ತಿದ್ರು ನೀರು. ಇಲ್ರಿ ಬರ್ರಿ, ಅಲ್ಲಿ ತಗೊಂಡು ನಡೀತು.
ಇದು ಒಂದು ರೀತಿಯಾಗಿ ಸರ್ ಇವಾಗ ಇದು ಹಾಂ ಮುಂಚೆದು ಇದು ಅಂದರೆ ಮನೆಯವ್ರು ಇರೋಕ್ಕೆ ಮಾತ್ರ ಅಂತಪುರ ಪ್ರೈವೇಟ್ ರೂಮು, ಪ್ರೈವೇಟ್ aramane.
ಹಾಂ, ಇದು ಪೂರ್ವಿ ರೀ, ಇದೆಲ್ಲ ಪೂರ್ವ. ಹಾಂ, ರೆಸಿಡೆನ್ಷಿಯಲ್ ಇದೆಲ್ಲ. ಹಾಂ, ಇರಾಕ ಅಷ್ಟೇ ರೀ. ಹಾಂ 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 ಹಾಂ.
ಹಾಗಾದರೆ ದೇಸಾಯಿಯವರ ಪ್ರೈವೇಟ್ aramane ನೋಡಿ. ಇದಕ್ಕೂ ಸರ್ ಹಂಗಾರೆ ಡೋರು ಅದೇ ಮಹಾದ್ವಾರ ಅಂತ ಇದ್ವಿ.
ಇದು ಈಗ ಗಿಣ್ಣದ ಹಾಲ ನೋಡ್ರಿ, ಇದು ಈಗ ಹೆಚ್ಚಿದ್ದದ್ರಿ ಅದು ಗಿಣ್ಣದ ಹಾಲು ರೀ.
ಇದು ಇವಾಗಲೂ ಗಿಣ್ಣದ್ದಲ್ಲ? ಓಕೆ, ಕೈಗೂ ಅಂಟಲ್ವಲ್ಲ ಸರ್?
ಹತ್ತಂಗಿಲ್ಲ ರೀ, ಹತ್ತಂಗಿಲ್ಲ ರೀ. ಅದು ಹಚ್ಚಿ ಒಂದು ದಿವ್ಸ ಮೇಲೆ ಹತ್ತಂಗಿಲ್ಲ ರೀ, ಅದು ಕೈಗೆ ಹತ್ತಂಗಿಲ್ಲ, ಒಟ್ಟು ನೀರು ಹಿಡಿಯಂಗಿಲ್ಲ ರೀ ಅದು.
ನಾನು ಓಕೆ, ಹಾಂ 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 ಹಾಂ. ಸರ್ ಏನು ಸರ್ ಇದು ಕ್ಲೋಸ್ ಮಾಡಿರೋ ಉದ್ದೇಶ ಏನು ನೀವು?
ಇದು ನಮ್ಮ ಅಜ್ಜ ಕುಂಡಿರ್ತೈತ್ರಿ, ನಾನು ನೋಡೀನಿ. ಈಗ ನಾವು ಡಿವೈಡ್ ಆದೀವಲ್ಲ ರೀ, 4 ಫ್ಯಾಮ್ಲಿ ಆದೀವಿ. ಅದಕ್ಕೆ ಯೂಸಕ್ಕೆ ಬರಲಿ ಅಂತೇಳಿ ಅವ್ರವ್ರ ಅಷ್ಟು ಮಾಡ್ಕೊಂಡಾರ.
ಮೇಣೆ, ಪಲ್ಲಕ್ಕಿ ಎಲ್ಲ ಇದ್ದಾವೆ ಅವಾಗ.
ಇದು ಮೇನೆ ರೀ ಅದು. ಈ ಮೇನೆ ಏನೈತೆ ರೀ, ನಮ್ಮ ಮದುವೆಯಾಗ ಮದುಮಕ್ಕಳನ್ನ ಕುಣಿಸಿ ಅವಾಗ ಮಾಡ್ತೀನಿ.
ಹಾಂ, ಇಲ್ಲಿ ಹಾಂ ಹಾಂ,
ನಾ ಏನು ನೋಡಿಲ್ಲ, ನಮ್ಮ ದೊಡ್ಡವ್ರ ಕಾಕ 2ನೇ ನಂಬರ್ ಕಾಕ ಅವ್ರದ್ದು ಮಾಡಿರತ್ತವ.
ನಿಮ್ಮದು ಮಾಡಿ ನಿಮ್ಮದೆಲ್ಲ ನಾರ್ಮಲ್ ಆಗಿ.
ನಾರ್ಮಲ್ ರೀ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ.
ಓಕೆ, ಓ
ಇದೇನೈತೆ ರೀ, ರೀಸೆಂಟ್ ಮಾಡ್ಯಾರ ರೀ. ಇದೇನೈತಿ ರೀಸೆಂಟ್ ಮಾಡ್ಯಾರ ರೀ ತೆಳಗಿಂದ.
ಓಕೆ, ಹಾಂ ಹಾಂ,
ಅದು ಇದು ಕಂಟಿನ್ಯೂ ಪೋಲ್ ಕಂಟಿನ್ಯೂ ಐತ್ರಿ ಅದು. ತೆಳಗೆ ಮೊದ್ಲಿನ ಪೂರ್ವಿಂದ ಐತ್ರಿ ಅದು, ಒಂದೇ ಐತಿ.
ಓಕೆ, ಒಂದೇ ಒಂದೇ, ಹಾಂ ಹಾಂ ಹಾಂ, ಒಂದೇ ಪೋಲ್ ಕೊಟ್ಟಿದ್ದಾರೆ.
ಹಾಂ ರೀ, ಐತಿ.
ಓಕೆ,
ಇದು ಇದು ಮಾಡ್ಕೊಂಡಾರ.
ವುಡನ್ ಪ್ಯಾಲೇಸ್ ಥರ ಕಾಣಿಸ್ತಾ ಇದೆಯಲ್ಲ, ಮಿರರ್ ಪ್ಯಾಲೇಸ್ ಥರ ಕಾಣಿಸ್ತಾ ಇದೆ.
ಹಾಂ, ಈಗ
ವಾಹ್, ನೈಸ್. ಓ, ಇಲ್ಲೂ ಮೇಲೆಲ್ಲ ಹೋಗ್ಬೋದಿತ್ತು.
ಹಾಂ, ಆಯ್ತು ಆಯ್ತು.
ಓಕೆ, ಇವಾಗ್ಲೂ ಮೇಲೆ ಹೋಗ್ಬಹುದು.
ಇಲ್ಲಿ ಹೋಗ್ಬೋದ್ರಲ್ಲ ಅದಕ್ಕೆ.
ಇದು ಇಲ್ಲಿ 2 ನಂಬರ್ ಕಾಕ ಇರ್ತೈತೆ ರೀ. ಇದು ಕಟ್ಟಿಗೆ ಮೇಲೆ 3 ಫ್ಲೋರ್ ಐತ್ರಿ ಅದು.
ಕಟ್ಟಿಗೆ ಮೇಲೆ ಕಟ್ಟಿರೋದು
ಹೌದು, ಇದ್ರ ಮೇಲೆ ಒಂದು ಫ್ಲೋರ್ ಐತ್ರಿ, ಅದ್ರ ಮೇಲೆ ಒಂದು ಮತ್ತೆ ಫ್ಲೋರ್ ಐತಿ.
ಸರ್. ಅದಂಗೆ ಸರ್ ಕಟ್ಟಿಗೆ ಅಷ್ಟು ಸಣ್ಣ ಸಣ್ಣ ಜೋಡಿಸಿದ್ದಾರೆ, ಬನ್ನಿ ನೋಡೋಣ.
ಅವು ಬಿದಿರ್ರಿ, ನಮ್ಮ ಕಡೆ ಅದೊಂದು ಸಿಸ್ಟಮ್ ಅದ,
ಓಕೆ, ಈ ಕಟ್ಟಿಗೆ ಕಣ ಇದು ಬಿದ್ರು ಏನೂ ಆಗಲ್ಲ.
ಸಿಸ್ಟಮ್
ಎಷ್ಟು ವರ್ಷ ಆಗಿರ್ಬೋದು ಸರ್ ಇದಕ್ಕೆಲ್ಲ?
ಏನೂ ಆಗಂಗಿಲ್ಲ. ಇದು ಬಿದರಿಕೆ ಎಷ್ಟು ಆಯುಷ್ ಆಗಿರ್ತೈತಲ್ಲ ಅದ್ರ ಮೇಲೆ ಬರ್ತೈತ್ರಿ ಅದು, ಬಾಳಿಕೆ ಬರ್ತೈತೆ.
ಅಷ್ಟು ಗಟ್ಟಿಯಾಗಿರುತ್ತೆ. ಓಹೋ
ಇವೆಲ್ಲ ಅಗದಿ ಕ್ವಾಲಿಟಿ ಬಿದಿರ್ರಿ ಇವರು.
ಓ ಓಕೆ. ಹಾಂ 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 ಹಾಂ. ಅಂದರೆ ನೀವೇನು ಚೇಂಜ್ ಮಾಡೋದಾಗ್ಲಿ, ಅದಕ್ಕೆ ಬಣ್ಣ ಹೊಡೆಯೋದಾಗ್ಲಿ?
ಏ ಬಣ್ಣ ಅಷ್ಟೇ ಹೊಡೆದಾನ್ರಿ ನಾ.
ಓಕೆ. ಹಾಂ
ಹಾಂ ಹೊಡೆದಾರ್ರಿ, ಉಳ್ದು ಏನು ತೆಗೆದು ಹಾಕಿಲ್ಲ ರೀ.
ಸರ್, ಎಷ್ಟು ಮರಮುಟ್ಟುಗಳು ಬೇಕಾಗಿದೆ ಸರ್ ಹಾಗಾದರೆ ಈ ವಾಡೆಗೆ?
33 ಹಳೆಯಾಗ ಎಷ್ಟು ಅದಾವ ಎಲ್ಲ ತೊಗೊಂಬಂದಾರ್ರಿ.
ಹಾಂ ಹೌದು. ಹಾಂ ಓಕೆ. ಒಳಗಡೆ ಇದು ಯಾವ ರೀತಿ ಮಾಡಿದ್ದಾರೆ ಸರ್?
ಅದು ಆಲ್ಟ್ರೇಷನ್ ಮಾಡ್ಯಾರ ರೀ ಅದನ್ನ. ಹಾಂ, ಸ್ಲ್ಯಾಪ್ ಐತ್ರಿ ಅದು, ಸ್ಲ್ಯಾಪ್ ಐತಿ ಅದು.
ಫುಲ್ ಮಾಡರ್ನ್ ಥರ ಮಾಡಿದ್ದಾರೆ. ಓಕೆ, ಇದು ಆವಾಗ ಒಂದು ಭಾಗ.
ಹಾಂ ರೀ, ಇದು ರೆಸಿಡೆನ್ಷಿಯಲ್ ರೀ ಇದು.
ಓ, ಪ್ರೈವೇಟ್ ರೂಮ್ ಅಂತ ಹೇಳಿದ್ನಲ್ಲ, ಅದು ಇಲ್ಲಿ ನೋಡ್ಬೋದು ನಾವು ಇವಾಗ. ಇದು ಅವಾಗ ಒಂದು ಅಂತಸ್ತಿಂದ ಅಂತ ಹೇಳ್ಬೋದಾ?
ಯಾವ್ದು ರೀ? ಹಾಂ, ಇದು ಒಂದೇ ಅಂತಸ್ತು ರೀ.
ಎಲ್ಲ ಸೇರಿ ವಾಡೆ ಎಲ್ಲ ಒಂದೇ ಅಂತಸ್ತಿದ್ದಿದ್ದಲ್ವಾ? ವಾ, ಕಮಾನ್ಗಳು ನೋಡಿ ಸರ್, ನಮಗೆ welcome ಮಾಡ್ತಾ ಇರೋ ಥರ ಫೀಲ್ ಆಗ್ತಾದೆ.
ಇದು ಏನಂತಾರೆ ರೀ, ಈ ಶೈಲಿ ಕಮಾನುಗಳಿಗೆ ಒಬ್ರು ಹೇಳಿದ್ದು ನನಗೆ, ಹಿಂಗೆ ನಿಮ್ಗೆ ಹೆಂಗೆ ನೋಡಕ್ಕೆ ಬಂದಿರಿ, ಇವು ಎಲ್ಲ ಆದಿಲ್ ಶಾಹಿ ಆಡಳಿತದೊಳಗೆ ಇಂಥ ಶೈಲಿನ ಅದಾವತ್ರಿ ಇವೆಲ್ಲ.
ಓಕೆ. ಹಾಂ, ಅದು ಅಂದರೆ ಮುಸ್ಲಿಂ ಶೈಲಿ. ಓ, ಆ ರೀತಿಯಾಗಿ.
ಅಂದ್ರೆ ಅವು ಯಾವಾಗಲ್ರಿ ಅವರ ಮ್ಯಾಲೆ ಯಾರು ಇರ್ತಾರಲ್ಲ ಆ ಶೈಲಿ ಮೇಲನ ಇವರು ಕಟ್ಟಡ.
ಸರ್ ಇಲ್ಲೇನು ಸರ್ ನೆಲ ಮಾಳಿಗೆ ಇದೆಯಲ್ಲ, ಎಲ್ಲಿ ಸರ್ ನಮ್ಮ ಸುರಂಗ ಮಾರ್ಗದೊಳಗಡೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಸರ್?
ಹಾಂ, ಬಾವಿ ಐತಿ, ಬಾವಿ ಐತಿ.
ಇಲ್ಲೊಂದು ಗೇಟ್ ಬೇರೆ ಇಟ್ಟಿದ್ದೀರಾ. Wow, fish pond.
ಇದು ಕಲ್ಲು ಐತ್ರಿ ಎಲ್ಲ.
ಹಾಂ, ಅಂದರೆ ಅವಾಗಿನ ಇದು ಇದೇ ರೀತಿಯಾಗಿ ಮಾಡಿದ್ದ?
ಹಾಂ, ಪೂರ್ವಿನ ರೀ ಇದು.
ಓಕೆ ಸರ್, ಇವಾಗಲೂ ನೀವು ಇದೇ ನೀರು ಬಳಸೋದಾ?
ಹಾಂ, ಬಳಕೆಗೂ ಯೂಸ್ ಮಾಡ್ತೀವಿ ರೀ.
ಓಕೆ, ಅಂದರೆ ಮುಂಚೆ ಇದನ್ನೆಲ್ಲ ಕುಡಿತಾ ಇದ್ದಿದ್ದು.
ಇಲ್ಲ, ಕುಡಿತಿದ್ದಿಲ್ಲ ರೀ, ಒಂದು ಸ್ವಲ್ಪ ಸಪ್ಪಗದಾವ ರೀ. ಕುಡಿಯಕ್ಕೆ ಹೊರಗಿಂದ ತರ್ತಾರೆ ರೀ, ಕುಡ್ಲಿಕ್ಕೆ ಹೊರಗಿಂದ ತರೋದ್ರಿ, ಬಳಕೆಗೆ ರೀ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸರ್. ಸರ್ ಬಳಕೆ ಅವಾಗ ಏನಕ್ಕೆ ಬಳಸ್ತಾ ಇದ್ರು ಹಿಂದೆ?
ಆವಾಗ ರೀ ಸ್ನಾನಕ್ಕೆ ರೀ, ದನಗಳಿಗೆ ಇದಕ್ಕೆಲ್ಲ ಬಳಸ್ತದೆ.
ಓಕೆ ಸರ್, ಬಾವಿ ಅಂತ ಹೇಳಿದ್ರೆ ನಾವು ನೋಡ್ದಂಗೆ ವೃತ್ತಾಕಾರದಲ್ಲಿರುತ್ತೆ, ಇದು ಫುಲ್ ಈ ಥರ ಓಪನ್ ಸ್ಪೇಸಲ್ಲಿ ಇದೆಯಲ್ಲ.
ಈಗ ಹಿಂಗಾಗಿ ಈ ಅದು ಕಟ್ಟಡ ಹಂಗೆ ಮಾಡ್ಕೊಂಡು ಬಂದಾರ ರೀ ಅವ್ರನ್ನ. ಈಗ ಮ್ಯಾಗ ಬರೋ ಸಲುವಾಗಿ ಸ್ಟೆಪ್ ಮೇಲೆ ಬರ್ಬೇಕಲ್ರಿ.
ಓಕೆ. ಹಾಂ ಹಾಂ, ಇದು ಯಾವತ್ತೂ ನೀರು ಖಾಲಿ ಆಗಲ್ಲ, ಇಷ್ಟೇ ಇರುತ್ತೆ.
ಆಗಿಲ್ಲ ರೀ, ಆಗಿಲ್ಲ ಆಗಿಲ್ಲ. ನಾನು ನಮಗೆ ತಿಳಿತಾವ, ನನಗೆ 54 ವರ್ಷ ಆತ್ರಲ್ಲ, ಒಮ್ಮೆ ಆಗಿಲ್ಲ ಅದು.
ಹಾಂ ಹಾಂ. ಸರ್, ಇದೆಲ್ಲ ಕ್ಲೀನಿಂಗ್ ಎಲ್ಲ ಹೆಂಗೆ ಸರ್?
ಈಗ ಕ್ಲೀನಿಂಗ್ ಒಮ್ಮೆ ಮಾಡೀವ್ರಿ ನಾವು ಅದನ್ನು.
ಹಾಂ, ಮಾಡ್ತೀರಿ.
ನಾನು 20 ವರ್ಷದ ಹಿಂದೆ ಎಲ್ಲ ಒಳಗೇನು ಮಣ್ಣು ಅದು ಇದು ತೆಗ್ದೀವಿ ರೀ.
ಹ್ಞೂ ಹ್ಞೂ.
ಅದ್ರ ಮೇಲೆ ಏನು ನಮ್ಗೆ ಪ್ರಾಬ್ಲಮ್ ಇಲ್ಲ.
ಎಷ್ಟಡಿ ಇದೆ ಸರ್ ಇದು?
ಇನ್ನೂ ಒಂದು 20-25 ಅಡಿ ಐತ್ರಿ.
ಇನ್ನೂ ಅಂದ್ರೆ ನೀರು ಹಂಗಾರೆ ಅಂತರ್ಜಲದ ಮಟ್ಟ ಚೆನ್ನಾಗಿದೆ ಅಂದಂಗಾಯ್ತು.
ಚೆನ್ನಾಗಿ
ಇದು ನೀರೇ ಮನೆ ಹತ್ರ ಹಿಂಗೆ ಬಂದಿರೋದ್ರಿಂದ ಈ ಗೋಡೆಗಳಿಗಾಗ್ಲಿ ಏನು ಎಫೆಕ್ಟ್ ಆಗಿಲ್ಲ, ಇವೆಲ್ಲ ಏನು ಬಿದ್ದೋಗೋದಾಗ್ಲಿ ಏನೂ ಆಗಿಲ್ಲ.
ಏನೂ ತೊಂದರೆ ಇಲ್ಲ, ಏನೂ ಇಲ್ಲ ರೀ, ಏನೂ ಇಲ್ಲ, ಏನೂ ಆಗಿಲ್ಲ ರೀ.
ಇನ್ನೆಷ್ಟು ಗಚ್ಚುಗಾರ ಇನ್ನೆಷ್ಟು ಇದಿತ್ತು ಸರ್, ಹಂಗಾರೆ ಎಷ್ಟು ಸ್ಟ್ರಾಂಗ್ ಇದೆ ಅಂತ.
ಇದು ಪೂರ್ವಿದ ಐತ್ರಿ ಇದೆಲ್ಲ.
ಆ ಕಡೆಯಿಂದಲೇ ಎಂಟ್ರೆನ್ಸ್ ಇದೆಯಾ ಸರ್?
ಅಲ್ಲಿ ಮ್ಯಾಗ ಹೋಗೋಣ ಬರ್ರಿ, ಆ ಕಡೆಯಿಂದ ಇಲ್ಲ, ಅಲ್ಲಿ ಮ್ಯಾಗ ಕಾಣ್ತೈತಿ ಬರ್ರಿ,
ಯಾಕೆಂದ್ರೆ ಅಲ್ಲಿ ಇದು ಓಪನ್ ಸ್ಪೇಸ್ ಕಾಣಿಸ್ತಾ ಇದೆ ಸರ್.
ಅಲ್ಲಿ ಕಾಣ್ತೈತ್ರಿ ಆ ಕಡೆ, ಆ ಕಡೆಯಿಂದ ಬರೋಣ ರೀ.
ನೀರು ಎಷ್ಟು ಶುದ್ಧವಾಗಿದೆ ಸರ್.
ಹೌದು ಹೌದು ಹೌದು,
ಫಿಶ್ ಸಾಕಿದ್ದೀರಾ? ಓಕೆ, ಅವಕ್ಕೆಲ್ಲ ಫುಡ್ಡು ನ್ಯಾಚುರಲ್ ನೋಡಿ.
ಏನಿಲ್ಲ, ನ್ಯಾಚುರಲ್ ಇರ್ತಾರೆ ರೀ.
ಮತ್ತೆ ಇಲ್ಲೊಂದು ಶಿವಲಿಂಗ ಇಟ್ಟಿದ್ದೀರಾ, ನಿತ್ಯ ಪೂಜೆ ಆಗುತ್ತೆ.
ಹಾಂ, ಪೂರ್ವಿ ಇದಾನ ರೀ, ಇವನು ಪೂರ್ವಿ ಇದಾನ
ಓಕೆ ನೋಡಿ, ವಾವ್. ಅಂದರೆ ವಾಡೆ ಒಳಗಡೆನೆ ನಿಮ್ಮದು ಬಾವಿ.
ರೀ. ಬಾವಿ ರೀ.
ಹಾಂ, ಈ ಶೈಲಿಗೂ ಬಾವಿ ಅಂತಲೇ ಹೇಳ್ತೀರಿ ಅಲ್ವಾ?
ಹಾಂ ರೀ, ಹಾಂ ರೀ.
ಓಕೆ.
ನಾವು ಉತ್ತರ ಕನ್ನಡದ ಬಾವಿನ ಅಂತೀವಿ ರೀ.
ಹ್ಞೂ
ಈಶ್ವರ ರೀ ಇವ.
ಹ್ಞೂ
ಇದು ಪೂರ್ವಿನ ಐತ್ರಿ.
ಹ್ಞೂ ಹ್ಞೂ
ಏನು ರೀ ಇದು ನಾನು ನಿನ್ನ ಜಾತ್ರೆ ಆತಲ್ಲ ರೀ, ಜಾತ್ರಾ ಮಹೋತ್ಸವದ ಇವನ್ ಪಾಲ್ಕಿನೂ ಹೋಗ್ತೈತೆ ರೀ ಅಲ್ಲಿ.
ಹ್ಞೂ ಹ್ಞೂ ಓಕೆ.
ಅವರು ಅದೊಂದು ಫ್ಯಾಮ್ಲಿ ಬೇರೆ ಐತ್ರಿ, ಅವರೆಲ್ಲ ಮೇಂಟೈನ್ ಮಾಡ್ತಾರೆ.
ಹ್ಞೂ
ವೀರಭದ್ರೇಶ್ವರ ಫ್ಯಾಮ್ಲಿ ಒಂದು ಹೋಗುತ್ತೆ, ದಿಗಂಬರೇಶ್ವರ ಅಂದ
ಓಕೆ.
ಏನು ರೀ.
ಹ್ಞೂ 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 ಹ್ಞೂ
ಇದು ಪೂರ್ವಿನ ಐತ್ರಿ. ಇದು ನಾವು ರೀಸೆಂಟ್ ಮಾಡೀವಿ ರೀ.
ಹಾಂ, ದೇವ್.
ಮೊದಲು ಇತ್ತು ರೀ, ಆದ್ರೆ ಅದೆಲ್ಲ ಬಾದಾಗಿತ್ತು.
ಹಾಂ
ಇದು ನಾವು ಜೈನ್ ಸಮಾಜ ರೀ.
ಹಾಂ
ಇದು ಶ್ರಾವಣದ ಕಾರ್ಯಕ್ರಮ ಇರ್ತಾವೆ ರೀ.
ಹ್ಞೂ
ಅದಕ್ಕಾಗಿ ರವಿವಾರ ಒಂದು
ಹ್ಞೂ
ನೋಂಪಿ ಅಂಥೇಳಿ ಮಾಡ್ತಾರೆ ರೀ.
ಓಕೆ
ಅದು ನಮ್ಮ ಅದು ಪ್ರತಿ ರವಿವಾರ ಇರ್ತೈತೆ ರೀ, ಅದು ಶ್ರಾವಣದಾಗ ಇರ್ತೈತೆ ರೀ.
ಓಕೆ.
ಇನ್ನು ಮುಂದೆ 16 ದಿವಸ ಮತ್ತೊಮ್ಮೆ ಕಂಟಿನ್ಯೂ ಇರ್ತೈತೆ ರೀ.
ಹ್ಞೂ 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 ಹ್ಞೂ
ಇದಾದ್ಮೇಲೆ ಹತ್ರ ಈಗ ಹೆಣ್ಮಕ್ಳು ಜಾಸ್ತಿ ಇರ್ತಾರೆ, ಎಲ್ಲ ನಮ್ಮ ಸಮಾಜದವ್ರು.
ಹ್ಞೂ ಓಕೆ. ಅಂದರೆ ಇಲ್ಲಿ ಜೈನ ಸಮುದಾಯನೂ ಇದೆ ಕಮ್ಯುನಿಟಿ.
ಕಡಿಮೆ ಐತ್ರಿ, ಜನಸಂಖ್ಯೆ ಕಡಿಮೆ ಐತ್ರಿ.
ಓಕೆ, ಒಳಗಡೆ ಹೋಗ್ಬೋದಾ ಸರ್?
ಹಾಂ ಹಾಂ, ಹೋಗಿ ಬರ್ಲಿ, ಹೋಗ್ರಿ ಹೋಗ್ರಲ್ಲ ಹೋಗ್ರಿ.
ನೋಡ್ಬೋದಾ ನಾವು?
ಯಾಕೆ
ಬನ್ನಿ ನೋಡೋಣ ಹೇಗಿರುತ್ತೆ ಆಚರಣೆಗಳೆಲ್ಲ ನೋಡಬೇಕು. ಹ್ಞೂ ಹಾಂ
ಇದು ರೀಸೆಂಟ್ಲಿ ಮಾಡೀವ್ರಿ, ಒಂದು 10 ವರ್ಷ ಆತು. ಮೊದಲು ಇದ್ದಿದ್ದಿಲ್ಲ ರೀ. ಇದೆಲ್ಲ ಇದು ಪೂರ್ವಿ ಬಸದಿ ರೀ, ಇದೆ ರೀ, ಪೂರ್ವಿನ ಐತ್ರಿ, ಜೈನ್ ಬಸದಿ ಇದೆ.
ಹ್ಞೂ ಏನು ಸರ್ ದೇವಸ್ಥಾನ ಮಾಡ್ದಂಗೆ ಮಾಡಿಬಿಟ್ಟಿದ್ದೀರಲ್ಲ? ಬಸದಿ ತುಂಬ ಹಳೇದು. ಓಕೆ, ಹಾಂ ಹಾಂ. ಇವಾಗಲೂ ಅದೇ ಪರಂಪರೆ ಸಂಪ್ರದಾಯ ಎಲ್ಲ ಕಂಟಿನ್ಯೂ ಮಾಡ್ಕೊ ಬಂದಿದ್ದೀರಾ ನೀವು. ವಾವ್, ಎಲ್ಲ ಜೈನ ಮುನಿಗಳದ್ದು ಇಟ್ಟಿದ್ದೀರಾ.
ವಾ, ನಿತ್ಯ ಪೂಜೆ ಎಲ್ಲ ಆಗುತ್ತೆ.
ಆಗ್ತೈತೆ. ತೀರ್ದ ಅವ್ರು ಅಲ್ಲಿ ತೆಳಗೆ ಕೂತಿದ್ರಲ್ರಿ ಆಚಾರ್ಯ, ಅವ್ರು ಬರ್ತಾರೆ, ತೀರ್ದಾದಿಂದ ಬರ್ತಾರೆ ರೀ.
ಓಕೆ. ವಾ, ಎಲ್ಲೆಲ್ಲಿಂದ ಬರ್ತಾರೆ ಸರ್ ಇದು ನೋಡಲಿಕ್ಕೆ ಹಾಗಾದರೆ?
ಈ ಭಾಳ ಈಗ ಇತ್ತಿತ್ತಲಾಗಿ ಭಾಳ ಬರಾಕ್ತಾರೆ ರೀ. ನೀವು ಇದ್ರವ್ರಂತೂ ಮಾಧ್ಯಮದವಂತ ಭಾಳ ಬರ್ತಾರೆ ರೀ. ಇವು ಕಲಾದಿಗವ್ರು ಪುರೋಹಿತತ್ವ ಮಾಡ್ಕೊಂಡು ಹೋಗಿರ್ರಿ
ಹ್ಞೂ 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 ಓಕೆ.
ಯೂಟ್ಯೂಬ್ದವ್ರು.
ಹಾಂ ಹಾಂ ಹಾಂ. ದಾರಾಪುರ.
ಅವ್ರ ಅಡ್ಡ ಹೆಸ್ರು ಪುರೋಹಿತ್ ರೀ. ಇಲ್ಲೇ ಕಲಾದಿಗೆ ಬರೋದ್ರಿ, ಬಾಗಲಕೋಟೆ ಹೋಗುತ್ತೆ ಬರ್
ಹ್ಞೂ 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 ಓಕೆ. ನಿಮ್ಮ ಇದರಲ್ಲೂ ಕೂಡ ಚಿತ್ರೀಕರಣ ಆಗಿತ್ತಲ್ಲ ಸರ್ ಈ ವಾಡೆಯಲ್ಲೂ?
ಆಗಿತ್ತು 96ದಾಗ ಆಗಿತ್ತು ರೀ ಅದು.
ಹಾಂ
96 97ದಾಗ ಒಂದೇ ಆದ್ರಿ.
ಒಂದೇನಾ ಸರ್ ಆಗಿದ್ದು?
ಅದ್ರ ನಂತರ ನಾವು ಕೊಟ್ಟಿಲ್ಲ ರೀ ಯಾರಿಗೂ.
ಯಾಕೆ ಸರ್, ಏನಾಯಿತು?
ಯಾವ ಅವು ಪ್ರಾಬ್ಲಮ್ ಭಾಳ ಮಾಡ್ತಾರೆ ರೀ ಅವ್ರು. ಹಾಂ, ಆ ಸಿನಿಮಾದವ್ರ ಜೋಡಿ ಹೋಗಂಗಿಲ್ಲ ರೀ.
ಸಿನಿಮಾದವರಾ? ಹಾಂ, ಏನು ಹಂಗೆ ಕೊಟ್ರಾ ಸರ್?
ನಾವೇನು 1 ರೂಪಾಯಿ ತೊಗೊಂಡಿದ್ದಿಲ್ಲ ಅವರಿಗೆ, ಹಂಗೆ ಕೊಟ್ಟಿವ್ರಿ ಅವಾಗ.
ಸಾವಿತ್ರಿಬಾಯಿ ಫುಲೆ ಅಲ್ಲ, ಜ್ಯೋತಿಬಾಯಿ ಫುಲೆ?
ಇಲ್ರಿ, ತಾಯಿ ಸಾಹೇಬ್ ಸಾಹೇಬ ಇವ್ರು ಕಾಸರವಳ್ಳಿಯವ್ರು ಇದ್ರು ರೀ.
ಹಾಂ, ತಾಯಿ ಸಾಹೇಬ್ ಇವ್ರದ್ದು. ಹಾಂ ಹಾಂ ಹಾಂ.
ಅವರಂತ
ಜೈಮಾಲ.
ಹ್ಞೂ ಏನು
ಹಾಂ, ಹಂಗಾರೆ ಎಲ್ಲ ಹೀರೋ ಹೀರೋಯಿನ್ ಎಲ್ಲ ಅವಾಗಿನವರೆಲ್ಲ ಇಲ್ಲೇ ಇರ್ತಾ ಇದ್ರು.
ಅಲ್ಲಿ ಬನ್ನಟ್ಟಿಗೆ ಇರ್ತಿದ್ರು ರೀ. ಅವಾಗ ಹೊಸದೊಂದು ಲಾಡ್ಜ್ ಆಗೈತೆ ರೀ ಅಲ್ಲಿ, ಸತ್ಕಾರ ಅಂಥೇಳಿ ಇಳ್ಕೊಳಕ್ಕೆಲ್ಲ ಅಲ್ಲೇ ಇದ್ರು ಅವರು.
ಹೌದಾ?
ಹ್ಞೂ ಡಿಸ್ಟರ್ಬ್ ಭಾಳ ಆತು ನಮಗೆ.
ಓಕೆ
ಅದಾರ ಸಿನಿಮಾದ ಇದನ್ನು ಗೊತ್ತಿದ್ದಿಲ್ಲ, ಶೂಟಿಂಗ್ ಹೆಂಗೈತಿ ಅದು, ಭಯಂಕರ ಜನ ಸೇರೋದ್ರಿ.
ಓಕೆ.
ಹ್ಞೂ, ಅದನ್ನು ಪ್ರಾಬ್ಲಮ್ ಭಾಳ ಆತು ನಮಗೆ.
ಇಲ್ಲಿ ಮನೆಗೆ ಇದು ಏನು ಗೋಡೆ ಗಿಡ ಏನು ಡ್ಯಾಮೇಜ್ ಮಾಡಲಿಲ್ಲ?
ಹ್ಞೂ ರೀ. ಏ ಇಲ್ರಿ, ಮ್ಯಾಗ ಒಂದು ಸ್ವಲ್ಪ ಪೆಟ್ಟು ಆತು ರೀ.
ಓಕೆ.
ಕಟ್ಟಿಗೆದು ಏನಿತ್ತು.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರು ಸರ್?
ಅವ್ರು 25 ದಿವ್ಸ ಇದ್ರು ರೀ.
ಅಂದರೆ ನೀವು ಹೇಳ್ದಂಗೆ ನಡ್ಕೊಂಡಿದ್ರಾ?
ಯಾರು ರೀ? ಇಲ್ಲ ಇಲ್ಲ ರೀ, ಅವ್ರು ನಡ್ಕೊಲಿಲ್ಲ. ಅವ್ರು ಹೇಳೋದೊಂದು ಮಾಡ್ತಿದ್ರು ರೀ. ಅವ್ರು ಬಂದೋಬಸ್ತಿನ ಮಾಡಲಿಲ್ಲ ರೀ. ಮತ್ತು ಜನ ಭಯಂಕರ ಬರಾಕೈತಿ ಅದನ್ನ ನೋಡಕ್ಕೆ.
ಅಯ್ಯೋ, ಓ, ಹಾಗಾಗಿ ನಿಮಗೆ ಮೇಂಟೈನ್ ಮಾಡೋಕ್ಕಾಗಲಿಲ್ಲ.
ಹ್ಞೂ, ತ್ರಾ ಅವ್ರು ಮಾಡ್ಬೇಕಲ್ರಿ ಅದನ್ನೆಲ್ಲ, ನಾವು ಹೆಂಗೆ ಮಾಡಕ್ಕೆ ಸಾಧ್ಯ ಐತ್ರಿ?
ಕರೆಕ್ಟ್ ಕರೆಕ್ಟ್. ಹಾಂ, ಹಾಗಾಗಿ ನೆಕ್ಸ್ಟ್ ಹಂಗಾರೆ ಕೇಳ್ಕೊಂಬಂದರು.
ಮತ್ತು ಇನ್ನೊಂದು ಏನಾತ್ರಿ, ಒಳಗಿದ್ದು ಕೊಡಬಾರದ್ರಿ ಅದನ್ನು.
ಹಾಂ ಹಾಂ ಹಾಂ. ಅಂತಪುರ.
ಹಾಂ, ಇದನ್ನ ಏನು ನಾವು ಒಳಗೆ ವಾಸ ಅದೀವಲ್ಲ ರೀ, ಅವಾಗ ಕೊಡಬಾರ, ಕಿರಿಕಿರಿ ಭಾಳ ಆಕೈತಿ. ನಮಗೂ ಅನುಭವ ಇದ್ದಿದ್ದಿಲ್ಲ, ಕೊಟ್ಬಿಟ್ಟಿವಿ.
ಹ್ಞೂ ಹ್ಞೂ.
ಈಗ ಅದ್ರ ಮೇಲೆ ಸಾಕಷ್ಟು ಮಂದಿ ಬಂದಿದ್ರು ರೀ, ಯಾರಿಗೂ ಕೊಟ್ಟಿಲ್ಲ ರೀ. ಅದಕ್ಕೆ ಜನರ ಕಿರಿಕಿರಿ ಭಾಳ ಆಕೈತೆ ರೀ.
ಕಿರಿಕಿರಿ ಅಂದರೆ ಯಾವ ರೀತಿ ಸರ್? ಒಳಗಡೆಗೆ
ಹಾಂ, ಬರಾಕ ನೋಡಕ್ಕೆ ಬರ್ತೈತೆ ಅಲ್ರಿ ಜನ, ಅದ್ರದ್ದೊಂದು ಹಾಂ ತೊಂದರೆ ಆಕತ್ರಿ.
ನಿಮಗೆ ಪ್ರೈವೇಸಿನ ಇಲ್ದಂಗೆ ಆಯಿತು.
ಮತ್ತು ಬಿಲ್ಡಿಂಗ್ ಧಕ್ಕೆ ಬರ್ತೈತೆ ರೀ ಅವ್ರದ್ದು, ಅವರಿಂದ.
ಓ, ಅವರೆಲ್ಲಂದ್ರೆ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ,
ಹ್ಞೂ, ಎಲ್ಲ ಹಾಕ್ತಾರೆ ರೀ, ಜನ ಜಾಸ್ತಿ ಇರ್ತಾರೆ.
ಮೇಂಟೆನೆನ್ಸ್ ಇಲ್ಲ, ಕ್ಲೀನ್ನೆಸ್ ಎಲ್ಲ ಮೇಂಟೈನ್ ಮಾಡಲ್ಲ.
ಏನೂ ಇಲ್ಲ ರೀ, ಏನೂ ಮಾಡಂಗಿಲ್ಲ ರೀ. ಹಾಂ, ಹೇಳ್ತಾರೆ ಅಷ್ಟೇ ರೀ ಅವ್ರು.
ಓಕೆ. ಓ, ಅದು ಕಷ್ಟ ಆಯಿತು ನಿಮಗೆ.
ಸ್ವರ್ಣ ಕಮಲ್ ಅವಾರ್ಡ್ ಆಗೈತೆ ರೀ ಅದಕ್ಕೆ.
ಹೌದು.
ಹೌದು ಆಗೈತಿ. ಇಲ್ಲೇ ಬನ್ನಟ್ಟಿಗೆ ಬಂದ್ರೆ ಅವಾಗ ಬರಲಿಲ್ಲ ಸುದಿಲ್ಲ ಅವ್ರು ಜಯಮಾಲ್ ಅವ್ರ, ಮತ್ತು ಅದ್ರಾಗ ಒಂದು ಹೆಸರು ಸುದಿಲ್ಲ ಇಲ್ಲ ನಮ್ದು ಅದ್ರಾಗ.
ಅಯ್ಯೋ, ಹಾಂ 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 ಹಾಂ. ಇವಾ ನೀವು ಕೇಳಕ್ಕೆ ಹೋಗ್ನಿಲ್ವಾ ಸರ್ ಸಿನಿಮಾ ಟೀಮ್ ಅವರು?
ಆದ್ರೆ ಯಾರು ನಾವೇ ಕೇಳಕ್ಕೆ ಹೋಗಿಲ್ಲ ರೀ ಅವ್ರು. ಆಮೇಲೆ ಕಾಸರಳ್ಳಿ ಅವ್ರು ಮತ್ತೊಮ್ಮೆ ಬಂದಿದ್ರೆ ವೈಶಾಲಿ ಅವ್ರು, ನಾವು ಹಚ್ಕೊಲಿಲ್ಲ ರೀ ನಾವು.
ಹ್ಞೂ, ಕೊಡಲ್ಲ ಅಂತ ಹೇಳಿಬಿಟ್ಟು. ಏನು ಸರ್, ಆಕಳು ಇಲ್ಲಿ ಶಿಫ್ಟ್ ಮಾಡಿದ್ರಾ?
ಹ್ಞೂ ರೀ, ಇವು ನಮ್ಮ ಅಣ್ಣನೂ ರೀ ಇವು.
ಓಕೆ. ಹಾಂ ಹಾಂ ಹಾಂ. ಆಕಳು ಎಮ್ಮೆ ಎಲ್ಲ ಇದೆ. ಮುಂಚೆ ಎಷ್ಟಿತ್ತು ಆಕಳು?
ನಾವು 100 ಆಕಳಂತೂ ಇದ್ದು ಅತ್ರಿ ಇವರು.
ಓಕೆ. ಹಾಂ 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 ಹಾಂ.
ಇದು ದೇಸಿ ರೀ, ಎಮ್ಮೆ ಅಷ್ಟು ಇದ್ದು ರೀ.
ಸರ್, ಯಾಕೆ ಸರ್ ಹೊರಗಡೆ ಕಟ್ಟಿದ್ರೆ? ಆಕಳು ಕಟ್ಟೋ ಜಾಗ ಎಲ್ಲಿದೆ?
ಈಗ ಇಲ್ಲಿ ನಾವು ಇಬ್ಬರು ಮಂದಿ ಬ್ರದರ್ ಇದ್ರಿ, ಒಬ್ರು ತೋಟಕ್ಕೆ ಹೋದವ ಅಂತ. ಇನ್ನು ಮತ್ತಿನ್ನು ಮಾಡಿ ಏನು ಮಾಡ್ತಾರೆ ರೀ, ಇದು ಜಾಸ್ತಿ ಐತಿ ಅಲ್ಲೇ ಇದು ಮಾಡ್ಯಾರ.
ಓಕೆ ಸರ್, ಇಲ್ಲೇನು ಈ ಕಮಾನ್ಗಳೆಲ್ಲ ಇತ್ತಲ್ಲ?
ಇದು ಈ ಜಾಗ ಏನೈತ್ರಿ, ಚಿವಟೆ ಎತ್ತತ್ತು ಮೊದಲು ಸರ್ಕಾರ.
ಚೂಟೆ ಅಂದರೆ?
ಅವ ಒಬ್ಬ ಸಾಹುಕಾರ ರೀ, ದೊಡ್ಡ ಬಿಸ್ನೆಸ್ ಮನ್ ಅವ.
ಹಾಂ ಹಾಂ ಹಾಂ
ಅವ ನಮ್ಮವ್ರ ಸೂರು ಸಾಲ ಕೊಡುವಂಥ ಕೆಪಾಸಿಟಿ ಮನುಷ್ಯ ರೀ.
ಹಾಂ
ಅವ ಜೈನರವ ಇರೋದ್ರಿಂದ ನೀವು ಅವ್ನು ಪೂರ್ವಿ ಇದ್ದತ್ರಿ ಇಲ್ಲಿ ವ್ಯಾಪಾರಿ. ಅವನ್ನ ನಾವು ಇವರು ಜೈನ್ರ ಅಂತ ಹಿಂಗೆ ರೌಂಡ್ ಮಾಡಿ ಕಟ್ಕೊಂಡಾರ್ರಿ ಅವನ ಒಳಗೆ. ನಿಂದ ಮನೆ ಇರಲಿ, ಆದ್ರೆ ಶೇಪ್ ಅವನು ಶೇಪ್ ಆಕತಿ, ದಿವಸ ದುಡಿ ಅಲ್ಲೇ ಒಳಗೆ ಇರ್ತತ್ ಹಿಂಗೆ ಎದ್ದು ಬಿಟ್ಟಾನ್ರಿ. ಅವ ಉದ್ಯೋಗ ಕೊಡ್ತಿದ್ರಿ, ಈ ಮೂರ್ತಿ ಕೆಲಸ, ಕಂಚು, ಹಿತ್ತಾಳೆ ದೊಡ್ಡ ಪ್ರಮಾಣ ಒಂಟಿ ಆಣಿ ಮೇಲೆ ಹೋಗ್ತಿತ್ತತ್ರ ಅವಾಗ ಮಾಲ್ ರೀ. ಇಲ್ಲೆಲ್ಲ ಉದ್ಯೋಗದಾರ ಅದಾರ ರೀ ಇಲ್ಲಿ ಮಾಡೋರು. ಅದನ್ನ ಅವ್ರ ಮನೆ ರೀ ಇದು.
ಓಕೆ ಓಕೆ, ಅಂದರೆ ವಾಡೆಗೆ ಅಟ್ಯಾಚ್ ಆಗೇ ಇದೆಯಲ್ಲ, ಒಳಗಡೆನೆ ಕೊಟ್ಬಿಟ್ಟಿದ್ದೀರಾ ನೀವು?
ಹಾಂ, ಒಳಗೆ ಐತ್ರಿ ಅದ. ಹಾಂ, ಅವ್ರದ್ದ ರೀ ಅದಾವ.
ಹಾಂ.
ಇವ್ರು ಅವ್ರನ್ನೇ ನಮ್ಮ ಜೈನ್ ಸಮಾಜದವ್ರದಾರ ಅಂತ ಹೇಳಿ ಅವನು ಒಂದು ಉದ್ಯೋಗದಾರ ಮನುಷ್ಯ ರೀ. ದುಡ್ಡು ಆಸ್ತಿ ನಮ್ಮ ಜೋಡಿ ಸೇಫ್ ಇರ್ತಾನಂತ ಅವನು ಇದು ಮಾಡಿ ಇಲ್ಲಿ ಇದ್ದಾನೆ. ಮುಂದೆ ಅವ್ರು ಹೋಗಿಬಿಟ್ರಿ, ಅವ್ರು ಹೋಗ್ಬಿಡ ಅಂತ ಇಲ್ಲೇ ಅವ್ರು ನಮ್ಮವ್ರಿಗೆ ಜಾಗ ಬಿಟ್ಟು ಹೋಗ್ಬಿಡ್ರಿ.
ಓ, ಹುಲ್ಲೆಲ್ಲ ಮಾಡ್ರನ್ ಫುಲ್ ಇವಾಗ ಅಪ್ಡೇಟ್ ಆಗಿದ್ದೀರಾ, ಟ್ಯಾಕ್ಟ್ರಿ ಮೇಲೆ ಬರ್ತಾ ಇದೆ, ಫುಲ್ ಅಪ್ಡೇಟ್ ಸರ್. ಹಾಗಾದ್ರೆ ಕೃಷಿ ಮಾಡಿದ್ದೀರಾ ಸರ್ ನೀವು?
ಮಾಡ್ತೀವ್ರಿ, ಲೇಬರ್ ಇಟ್ಕೊಂಡು ಮಾಡ್ತೀವ್ರಿ.
ಹಾಂ.
ಸ್ವತಃ ಏನು ಇಳೋದು ಮಾಡಂಗಿಲ್ಲ, ಸುಮ್ಮನೆ ಹಾಕಿ ಹೇಳೋದು.
ಇವಾಗ ಎಷ್ಟು ಬಂದಿದೆ ಸರ್ ನಿಮಗೆ?
ನನಗೆ ಮಕ್ಳು ರೀ.
ಅಲ್ಲ, ಕೃಷಿ ಜಮೀನು
ಹಾಂ, ಕೃಷಿ ನನಗೂ ಈಗ ನನಗೆ 15 ರೀ, ನಮ್ಮ ಬ್ರದರ್ಗೆ 15.
ಸರ್. ಇದೇನು ಸರ್ ಇಲ್ಲಿವರೆಗೂ ಇದೆಯಾ?
ಇದು ನಮ್ಮ ಮನೆ ರೀ ಇದು. ಇದು ರೆಸಿಡೆನ್ಷಿಯಲ್ ಪಾರ್ಟ್ ಇದು ರೀ ಈ ಕಡೆಯಿಂದ ರೀ.
ಇದು ಮನೆ ಇದೆಯಾ? ಓಕೆ.
ಇಲ್ಲಿ ನೀವು ಬಾವಿ ಐತಿದ್ರಲ್ಲೇ ಬರ್ರಿ, ಇಲ್ಲಿ ಕ್ಲಿಯರ್ ಕಾಣ್ತೈತಿ.
ಬಾವಿ. ಓ ವಾವ್, ಇಷ್ಟು ದೊಡ್ಡದಾ ಸರ್?
ಹ್ಞೂ
ಓಕೆ, ನಾವು ಅಷ್ಟೇ ಅನ್ಕೊಂಡಿದ್ವಲ್ಲ. ಓ, ರಾಟೆ ಎಲ್ಲ ಇದೆ ಹಾಗಾದ್ರೆ, ಇಲ್ಲಿ ಸೇದ್ಬೋದಿತ್ತು ಮುಂಚೆ.
ಹೌದು ರೀ, ಅಲ್ಲೇ ಇಲ್ಲೇ ನೀರು ಸೇರ್ತಿದ್ರು ನೀರು. ಹಾಂ,
ಓಕೆ, ಹಾಂ ಹಾಂ, ಇವಾಗ ಅಲ್ಲೂ ಎರಡು ಕಡೆಯಿಂದ ಎಂಟ್ರಿ ಇದೆ ಹಾಗಾದ್ರೆ.
ಅದು ಹಂಗೆ ಬಂದು ಹಿಂಗೆ ಒಳಗೆ ಬರ್ತೈತೆ ರೀ ಅದು. ಹ್ಞೂ, ಮತ್ತು ಈ ಬಾವಿಗೆ ಹಿಂಗೂ ಬರ್ತೈತೆ ರೀ. ಮತ್ತು ನಾವು ಸಾರ್ವಜನಿಕರು ಒಯ್ತಿದ್ರು ನಾ ಸಣ್ಣಾಗಿದ್ದಾಗ ನೀರು ರೀ.
ಓಕೆ, ಹಾಂ ಹಾಂ ಹಾಂ.
ಮತ್ತು ಇಲ್ಲಿ ಒಂದು ರಾಟಿ ಇತ್ತು ರೀ ಇಲ್ಲಿ. ಇಲ್ಲಿ
ಓ, ಇಲ್ಲೊಂದು. ಓಕೆ, ಹಾಂ ಹಾಂ, ನೋಡಿ ಹಳೆ ಕಾಲದ ರಾಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ಇನ್ನೂ ನೀರು ನೋಡಿ ಎಷ್ಟು ಶುದ್ಧವಾಗಿದೆ ಅಂತ ಹೇಳಿ. ವಾವ್, ಇಲ್ಲಿ ನೋಡಿದರೆ ಒಂದು ರೀತಿಯಾಗಿ ಬೇರೆ ರೀತಿಯಾಗಿ ಸ್ಟ್ರಕ್ಚರ್ ಕಾಣಿಸುತ್ತೆ.
ಹೌದು ರೀ.
ಬನ್ನಿ ಸರ್, ಮನೆ ಒಳಗಡೆ ಹೇಗಿದೆ ನೋಡೋಣ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ digital maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.